ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಈ ಸೆಲೆಬ್ರಿಟಿಗಳಿಗೆ ಸಂಬಂಧದ ಬೆಲೆ ಗೊತ್ತಾಗ್ತಿಲ್ಲ. ಅದು ಎಲ್ಲ ಭಾಷೆಯ ಸೆಲೆಬ್ರಿಟಿಗಳಲ್ಲೂ ಕೂಡ ಇದೇ ಸಮಸ್ಯೆ. ಪ್ರೀತಿಸ್ತಿರ್ತಾರೆ, ಇದ್ದಕ್ಕಿದ್ದಂಗೆ ದೂರ ಆಗ್ತಾರೆ. ಮದುವೆ ಆಗಿರ್ತಾರೆ, ಆಗ್ಲೂ ಕೂಡ ದೂರ ಆಗ್ತಾರೆ. ಮಕ್ಕಳಿರ್ತಾರೆ, ಮಕ್ಕಳಿದ್ದು ಸುಮಾರು ವರ್ಷಗಳ ಸಂಸಾರವೂ ಕೂಡ ಒಟ್ಟಿಗೆ ಸಾಗಿಸಿರ್ತಾರೆ. ಚಿಕ್ಕದೊಂದು ಭಿನ್ನಾಭಿಪ್ರಾಯ ಅಥವಾ ಈ ನಾನು ಅನ್ನುವಂಥ ಅಹಂಗೋ ಏನೋ ಗೊತ್ತಿಲ್ಲ, ದೂರ ಆಗ್ಬಿಡ್ತಾರೆ. ಅದೇ ರೀತಿ ದೂರ ಆದ ಬಳಿಕ ಮತ್ತೊಬ್ಬ ನಟನ ಜೊತೆಗೋ, ಮತ್ತೊಬ್ಬ ನಟಿಯ ಜೊತೆಗೋ ಅಥವಾ ಮತ್ತೊಬ್ಬ ವ್ಯಕ್ತಿಯ ಜೊತೆಗೋ ಇವರ ಸಂಬಂಧ ಶುರುವಾಗಿ ಬಿಡುತ್ತೆ. ಅಂದರೆ ಅದು ಶಾಶ್ವತನೋ ಇದು ಶಾಶ್ವತನೋ, ಅದು ಸತ್ಯನಾ ಇದು ಸುಳ್ಳ, ಒಂದು ಕೂಡ ಅರ್ಥ ಆಗೋದಿಲ್ಲ. ಅದೇ ರೀತಿ ಈಗ ಕಾಲಿವುಡ್ನಲ್ಲಿ ಒಂದು ಜೋಡಿ, ಸೂಪರ್ ಸ್ಟಾರ್ ಜೋಡಿ ಇದು ಇವಾಗ ಭಾರಿ ಸುದ್ದಿಯನ್ನು ಮಾಡ್ತಿದೆ, ಭಾರಿ ಸುದ್ದಿಯನ್ನು ಸೃಷ್ಟಿ ಮಾಡಿದೆ. ಆ ಜೋಡಿ ಬೇರೆ ಯಾವುದೂ ಅಲ್ಲ, ಅದೇ ಕಾಲಿವುಡ್ನ ಸೂಪರ್ ಸ್ಟಾರ್ ಅಂತೇಳಿ ಕರೆಸ್ಕೊಳ್ಳುವಂಥ ವಿಜಯ್, ದಳಪತಿ ವಿಜಯ್ ಮತ್ತು ನಟಿ ತ್ರಿಷಾ ಕುರಿತಾದಂಥ ಸ್ಟೋರಿ ಇದು. ಬಹುಶಃ ನಾನು ಈಗಾಗಲೇ ಹೇಳುವಾಗಲೇ ನಿಮಗೆ ಅರ್ಥ ಆಗಿರ್ಬೋದು ಏನು ಹೇಳ್ತಾ ಇದ್ದೇನೆ, ಏನಾಗ್ತಿದೆ ಅಂತ ಹೇಳಿ. ಹೌದು, ನಿಮ್ಗೆ ಗೊತ್ತಿರೋ ಹಾಗೆ ಈಗಾಗಲೇ ವಿಜಯ್ ಅವರು ತಮ್ಮ ಪತ್ನಿಯವರ ಜೊತೆಗೆ ಅಷ್ಟರ ಮಟ್ಟಿಗೆ ಸಂಬಂಧವನ್ನು ಉಳಿಸ್ಕೊಂಡಿಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಹೀಗಿರುವಾಗಲೇ ಈಗ ತ್ರಿಷಾ ಜೊತೆಗೆ ವಿಜಯ್ ತುಂಬ ಆತ್ಮೀಯರಾಗಿದ್ದಾರೆ. ಸಾಕಷ್ಟು ಸಮಯದಿಂದ ಇವರಿಬ್ಬರು ಕೂಡ ತುಂಬ ಕ್ಲೋಸ್ ಇದ್ದಾರೆ. ವಿಜಯ್ ಜೊತೆಗೆ ತ್ರಿಷಾ ಒಂದು ರೀತಿಯಲ್ಲಿ ಪ್ರೀತಿಯ ಮನಸ್ಥಿತಿಯಲ್ಲಿ ಇದ್ದಾರೆ ಅನ್ನೋದು ಮತ್ತೆ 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 ಚರ್ಚೆ ಆಗ್ತಿದೆ. ಇದರ ಬೆನ್ನಲ್ಲೇ ಈಗ ತ್ರಿಷಾ ಅವರ ಮನೆಯಲ್ಲಿ ವಿಜಯ್ ಕಾಣಿಸಿಕೊಂಡಿರುವಂಥ ಒಂದು ಫೋಟೋ ಇದೆಯಲ್ಲ, ಇದು ಭಾರಿ ಅನುಮಾನಗಳಿಗೆ ಮತ್ತು ಭಾರಿ ಚರ್ಚೆಗಳಿಗೂ ಕೂಡ ಕಾರಣ ಆಗಿದೆ. ಕಾರಣ ಏನಂತ ಹೇಳಿದ್ರೆ, ಆಲ್ರೆಡಿ ಸಾಕಷ್ಟು ಸಲ ಇಲ್ಲಿ ಇವರಿಬ್ಬರ ಈ ಸಂಬಂಧದ ಬಗ್ಗೆ ಚರ್ಚೆಗಳು ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಒಂದಷ್ಟು ವೈರಲ್ ಆದಂಥ ಸುದ್ದಿಗಳು, ಫೋಟೋಸ್ಗಳು ಎಲ್ಲವನ್ನು ಕೂಡ ನೋಡಿದವರಿಗೆ ಈಗ ಇವರಿಬ್ಬರ ನಡುವೆ ಏನೋ ಇದೆ ಅನ್ನುವಂತಹ ಸಂಗತಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಊಹಾಪೋಹ ಇರ್ಬೋದು, ಗ್ಲಾಮರ್ ಗಾಳಿ ಸುದ್ದಿ ಇರ್ಬೋದು, ಗಾಸಿಪ್ ಇರ್ಬೋದು, ಏನೋ ಗೊತ್ತಿಲ್ಲ. ಬಟ್ ಇಂಥದ್ದೊಂದು ಚರ್ಚೆ ಮಾತ್ರ ನಡೀತಿರೋದು ಸತ್ಯ. ಹಾಗಿದ್ರೆ ಏನಿದರ ಸತ್ಯಾಸತ್ಯತೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಸಮಾಜನೇ ಹಾಗೆ, ಇಲ್ಲಿ ಊಹಾಪೋಹ, ಗಾಳಿ ಸುದ್ದಿ, ಗಾಸಿಪ್ಗಳಿಗೆ ಬರಗಾಲ ಇಲ್ಲ. ಇಲ್ಲಿ ಇಲಿ ಹೋದರೆ ಹುಲಿ ಹೋಯಿತು ಅಂತೇಳಿ ಹೇಳ್ತಾರೆ. ಇನ್ನು ಸಾಕಷ್ಟು ಜನ ನಮ್ಮನ್ನು ಗಮನಿಸ್ತಿರ್ತಾರೆ, ನಮಗೆ ಗೊತ್ತಾಗಿರೋದಿಲ್ಲ. ಅದೇ ಬಣ್ಣದ ಲೋಕದಲ್ಲಿ ಇದರ ಸಂಖ್ಯೆ 3 ಪಟ್ಟು 4 ಪಟ್ಟು ಹೆಚ್ಚಿದೆ. ಅಂದರೆ ಒಂದು ಅಬ್ಸರ್ವ್ ಮಾಡೋರ ಸಂಖ್ಯೆ ಮತ್ತು ಅದನ್ನು ಸ್ಪ್ರೆಡ್ ಮಾಡೋರ ಸಂಖ್ಯೆಯೂ ಕೂಡ ದೊಡ್ಡ ಮಟ್ಟದಲ್ಲಿ ಇದೆ. ಇನ್ನು ಸಾಕಷ್ಟು ಜನ ತಾರೆಯರು ತಮ್ಮ ಬದುಕಿನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳನ್ನು ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ಎದುರಿಸ್ತಾ ಇರ್ತಾರೆ. ತಮ್ಮ ವೈಯಕ್ತಿಕ ಜೀವನದಲ್ಲಿ ಒಂದು ಗೊಂಬೆಯ ಜೊತೆಗೆ ಆಟ ಆಡಿದರೂ ಕೂಡ ಅದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗುತ್ತೆ. ಟ್ರೋಲಿಗರ ಹಸಿವಿಗೆ ಅದು ಆಹಾರ ಆಗಿ ಬಿಡ್ತದೆ. ಇದೆಲ್ಲ ಗೊತ್ತಿದ್ರೂ ಕೂಡ ಕೆಲವರು ಇಲ್ಲಿ ಬದುಕನ್ನು ಮುನ್ನಡೆಸ್ತಾ ಇದ್ದಾರೆ. ಯಾರು ಏನೇ ಅಂದರೂ ಕೂಡ ಯಾವುದಕ್ಕೂ ಕೂಡ ಕೇರ್ ಮಾಡದೆ ಬದುಕ್ತಾ ಇದ್ದಾರೆ. ಉದಾಹರಣೆಗೆ ಗ್ಲಾಮರ್ ಗೊಂಬೆ ತ್ರಿಷಾ ಮತ್ತು ಇಳೆಯ ದಳಪತಿ ವಿಜಯ್ ಅವರು. ಹೌದು, trisha ಮತ್ತು ಇಳೆಯ ದಳಪತಿಯವರ ನಡುವೆ ಒಂದು ರೀತಿಯಾದಂತಹ ಪ್ರೀತಿ ಇದೆ, ಸಂಬಂಧ ಇದೆ ಅನ್ನುವಂಥ ಮಾತು ಇಂದು ನಿನ್ನೆಯದಲ್ಲ, ವರ್ಷಾನುವರ್ಷಗಳಿಂದ ಈ ಮಾತು ಕೇಳಿ ಬರ್ತಾನೆ ಇದೆ. ಎಷ್ಟರ ಮಟ್ಟಿಗೆ ಅಂದರೆ trisha ಅವರಿಗೆ ಮನಸೋತಂತ ವಿಜಯ್ ತಮ್ಮ ಪತ್ನಿ ಸಂಗೀತ ಅವರಿಗೆ ವಿಚ್ಛೇದನವನ್ನು ನೀಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಚೆನ್ನೈನಲ್ಲಿ ಆಗಾಗ ಆಗಾಗ ಸದ್ದು ಮಾಡ್ತಾನೆ ಇತ್ತು. ಹೀಗಿರುವಾಗ ವಿಜಯ್ ತಮ್ಮ ಬರ್ತ್ಡೇ ಪ್ರಯುಕ್ತ trisha ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವಿಶೇಷವಾದಂಥ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಅತ್ಯುತ್ತಮನಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತೇಳಿ ಹೇಳ್ಕೊಂಡಿದ್ದಾರೆ. trisha ಹಂಚಿಕೊಂಡಂಥ ಈ ಫೋಟೋದಿಂದ ಇಬ್ಬರ ಸಂಬಂಧದ ಕುರಿತು ಈಗ ಮತ್ತೊಮ್ಮೆ ಚರ್ಚೆ ಶುರುವಾಗಿದೆ. ಹೌದು, ಫೋಟೋದಲ್ಲಿ trisha ಸಾಕಿದಂಥ ನಾಯಿಯನ್ನ ವಿಜಯ್ ಎತ್ಕೊಂಡು ಮುದ್ದು ಮಾಡ್ತಾ ಇದ್ದಾರೆ. ಆದರೆ trisha ಅವರ ಹಾವ ಭಾವ ಎಲ್ಲವನ್ನು ಕೂಡ ಗಮನ ಸೆಳೆಯುವಂತೆ ಕಾಣುತ್ತೆ. ಕಣ್ಣು ಮಿಟುಕಿಸದೆ ವಿಜಯ್ ಮತ್ತು trisha ಇಲ್ಲಿ ನೋಡುತ್ತಿದ್ದಾರೆ. ಹೀಗಾಗಿ ಇವರ ಮಧ್ಯೆ ಇರುವಂಥ ಆಪ್ತತೆಗೆ ಸಾಕ್ಷಿ ಈ ಫೋಟೋ ಅನ್ನೋದು ಹಲವರ ಅಭಿಪ್ರಾಯ. ಜೊತೆಗೆ ಇದು trisha ಅವರ ಮನೆಯೇ ಆಗಿದ್ದರಿಂದ trisha ಅವರ ಮನೆಗೆ ವಿಜಯ್ ಬಂದು ಹೋಗೋದು ಕಾಮನ್ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇನ್ನು ಇದೆಲ್ಲದಕ್ಕೂ ಕೂಡ ಕಳಶ ಇಟ್ಟಂತೆ trisha ಅವರ ತಾಯಿ ಉಮಾಕೃಷ್ಣನ್ ಕೂಡ ಸನ್ ನ್ಯೂಸ್ ಹಂಚಿಕೊಂಡಂಥ trisha ಮತ್ತು ವಿಜಯ್ ಅವರ ಫೋಟೋವನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ರೀಶೇರ್ ಕೂಡ ಮಾಡಿದ್ದಾರೆ. ಉಮಾ ಅವರ ಈ ನಡೆ ಹಲವರಲ್ಲಿ ಹಲವು ಅನುಮಾನಗಳನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಗೊಂದಲಕ್ಕೂ ಕೂಡ ಎಡೆ ಮಾಡಿ ಕೊಟ್ಟಿದೆ. ಸದ್ಯ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಲವರ ಮನದಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡಿದೆ. ಇನ್ನು ಕಳೆದ ವರ್ಷ ವಿಜಯ್ ತಮ್ಮ 50ನೇ ವರ್ಷದ ಹುಟ್ಟುಹಬ್ಬದ ಸಮಯದಲ್ಲಿ ವಿಜಯ್ ಜೊತೆಗೆ trisha ಕಾಣಿಸಿಕೊಂಡಿದ್ರು. ಮಿರರ್ ಸೆಲ್ಫಿಯನ್ನು ಕ್ಲಿಕ್ಕಿಸಿಕೊಂಡಿದ್ರು. ಈ ಫೋಟೋ ಕೂಡ ತಮಿಳುನಾಡಿನಲ್ಲಿ ವ್ಯಾಪಕ ಚರ್ಚೆಯನ್ನು ಹುಟ್ಟು ಹಾಕಿತ್ತು. ಇದಾದ ಬಳಿಕ ಈಗ ಮತ್ತೊಂದು ಚರ್ಚೆ ಈ ಮೂಲಕ ಶುರುವಾಗಿದೆ. ಸಂಗೀತ ಅವರಿಗೆ ವಿಚ್ಛೇದನವನ್ನು ನೀಡಿ ವಿಜಯ್ trisha ಅವರ ಜೊತೆಗೆ ಮದುವೆ ಆಗಲಿದ್ದಾರೆ ಅನ್ನುವಂಥ ಪುಕಾರು ಕೂಡ ಹಬ್ಬಿತ್ತು. ಈ ಕುರಿತು ಗಾಯಕಿ ಸುಚಿತ್ರ ಬಾಂಬೊಂದನ್ನು ಸಿಡಿಸಿದ್ರು. ದಳಪತಿ ವಿಜಯ್ ತಮ್ಮ ಪತ್ನಿಗೆ ವಿಚ್ಛೇದನ ನೀಡೋದಕ್ಕೆ ಬಯಸಿದ್ದಾರೆ. ವಿಜಯ್ ತಮ್ಮ ಪತ್ನಿಯಿಂದ ದೂರ ಉಳಿದು ವರ್ಷಗಳೇ ಕಳೆದಿದ್ದಾರೆ. ಇಬ್ಬರು ಕೂಡ ಪ್ರತ್ಯೇಕವಾಗಿ ವಾಸವನ್ನು ಮಾಡ್ತಾ ಇದ್ದಾರೆ. MGR ಹಾಗೂ ಜಯಲಲಿತಾ ಅಂತೆಯೇ trisha ಜೊತೆಗೆ ಬಾಂಧವ್ಯವನ್ನು ಇಟ್ಟುಕೊಳ್ಳೋದಕ್ಕೆ ಯತ್ನಿಸ್ತಾ ಇದ್ದಾರೆ ಅನ್ನೋದು ಹಲವರ ಅಭಿಪ್ರಾಯ. ಇದಕ್ಕೆ ಪೂರಕವಾಗಿ ಕೀರ್ತಿ ಸುರೇಶ್ ಅವರ ಮದುವೆಗೂ ಕೂಡ ತಮ್ಮ ಪತ್ನಿಯ ಜೊತೆಗೆ ಹೋಗದೆ trisha ಜೊತೆಗೆ ವಿಜಯ್ ಹೋಗಿದ್ರು. ಹೊಸ ಜೋಡಿಗೆ ಶುಭವನ್ನ ಹಾರೈಸಿದ್ರು. ಈಗ ಈ ರೀತಿ ಕಾಣಿಸಿಕೊಂಡಿರೋದು ಈಗ ಭಾರೀ ಅನುಮಾನಕ್ಕೂ ಕೂಡ ಕಾರಣವಾಗಿದೆ. ಇನ್ನುಳಿದಂತೆ ಉದ್ಯಮಿ ವರುಣ್ ಮಣಿಯನ್ ಜೊತೆಗೆ trisha 10 ವರ್ಷದ ಹಿಂದೆ ಮದುವೆ ಆಗಬೇಕಾಗಿತ್ತು. ಇಬ್ಬರ ಎಂಗೇಜ್ಮೆಂಟ್ ಕೂಡ ನಡೆದಿತ್ತು. ಆದರೆ ನಂತರ ಈ ಸಂಬಂಧ ಮುರಿದು ಬಿದ್ದಿತ್ತು. ಆ ನಂತರ ರಾಣಾ ದಗ್ಗುಬಾಟಿ, ನಟ ರಾಣಾ ದಗ್ಗುಬಾಟಿ ಜೊತೆಗೂ ಕೂಡ trisha ಹೆಸರು ತಳಕು ಹಾಕಿಕೊಂಡಿತ್ತು. ಇಬ್ಬರು ಮದುವೆ ಆಗಲಿದ್ದಾರೆ ಅನ್ನುವಂಥ ಸುದ್ದಿಯೂ ಕೂಡ ಹಬ್ಬಿತ್ತು. ಇಬ್ಬರು ಹಲವು ಕಡೆ ಕೈಕೈ ಹಿಡ್ಕೊಂಡು ಓಡಾಡಿದ್ದನ್ನು ಕೂಡ ವೈರಲ್ ಮಾಡಲಾಗಿತ್ತು. ಇದಾದ ಬಳಿಕ trisha ಅಲ್ಲಿಯೂ ಕೂಡ ಸಂಬಂಧವನ್ನು ಮುರಿದುಕೊಳ್ತಾರೆ.
ಒಟ್ಟಿನಲ್ಲಿ ಸದ್ಯ trisha ಹಂಚಿಕೊಂಡಿರುವಂಥ ಫೋಟೋದಿಂದ ಇಬ್ಬರ ಸಂಬಂಧ ಮತ್ತೊಮ್ಮೆ ಚರ್ಚೆಯಲ್ಲಿದೆ. ಈ ಚರ್ಚೆಗಳಿಗೆಲ್ಲ ಮೊದಲಿನಿಂದನೂ ಕೂಡ ತಲೆ ಕೆಡಿಸಿಕೊಳ್ಳದಂಥ ವಿಜಯ್ ಮತ್ತು trisha ಇವರಿಬ್ಬರು ಕೂಡ ತಮಗೆ ಹೇಗೆ ಬೇಕೋ ಹಾಗೆ ಬದುಕ್ತಾ ಇದ್ದಾರೆ. ಯಾವುದರ ಬಗ್ಗೆನೂ ಕೂಡ ಕಮೆಂಟ್ಸ್ ಕೂಡ ಮಾಡೋದಿಲ್ಲ, ಯಾವುದರ ಬಗ್ಗೆನೂ ಕೂಡ ಏನೂ ಹೇಳೋದಕ್ಕೆ ಹೋಗೋದಿಲ್ಲ. ಆ ರೀತಿ ತಮ್ಮಷ್ಟಕ್ಕೆ ತಾವು ಬದುಕ್ತಾ ಇದ್ದಾರೆ. ಈಗ ಒಂದು ರೀತಿಯಲ್ಲಿ ತಮಿಳಿನಲ್ಲಿ ವಿಜಯ್ಗಿರುವಂಥ ಫ್ಯಾನ್ ಫಾಲೋವಿಂಗ್ ಮತ್ತೊಬ್ಬ ನಟನಿಗಿಲ್ಲ. ಅಷ್ಟರ ಮಟ್ಟಿಗೆ ದೊಡ್ಡ ಫ್ಯಾನ್ ಫಾಲೋವಿಂಗ್ ಇದೆ. ರಾಜಕೀಯಕ್ಕೂ ಕೂಡ ಪ್ರವೇಶವನ್ನು ಕೊಟ್ಟಾಗಿದೆ, ಮೊದಲ ಹೆಜ್ಜೆಯನ್ನು ಇಟ್ಟಾಗಿದೆ. ಹೀಗಾಗಿ ಈಗ ವಿಜಯ್ ಜೊತೆಗೆ trisha ಮದುವೆ ಆಗ್ತಾರಾ ಅನ್ನೋದು ಮೊದಲ ಪ್ರಶ್ನೆ. ವಿಜಯ್ ಅವರು ಈಗ ಜನನಾಯಕನ ಸಿನಿಮಾದ ಚಿತ್ರೀಕರಣದಲ್ಲಿದ್ದಾರೆ. ಇದು ಅವರ ಕೊನೆಯ ಚಿತ್ರ ಅಂತಲೇ ಹೇಳಲಾಗಿದೆ. ಯಾಕಂದರೆ ವಿಜಯ್ ರಾಜಕೀಯಕ್ಕೆ ಪೂರ್ಣಾವಧಿ ಪ್ರವೇಶವನ್ನು ಈಗಾಗಲೇ ಇಡಲ ಯೋಚನೆಯನ್ನು ಮಾಡ್ತಿದ್ದಾರೆ. 2026ರ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ TVK ಪಕ್ಷ ಸ್ಪರ್ಧೆಯನ್ನು ಮಾಡಲಿದೆ. trisha ಅವರಿಗೆ 40 ವರ್ಷ ದಾಟಿದ್ರೂ ಕೂಡ ಇನ್ನೂ ಮದುವೆ ಆಗಿಲ್ಲ. ಒಮ್ಮೆ ಉದ್ಯಮಿ ಮತ್ತೊಬ್ಬ ನಟ ಇಬ್ಬರ ಜೊತೆಗೆ ಬಿಟ್ಟರೆ ಈಗ ಮೂರನೇ ಹೆಸರೇ ಇವರದು. 96 ಚಿತ್ರದ ಮೂಲಕ trisha ಭರ್ಜರಿ ಕಂಬ್ಯಾಕನ್ನು ಮಾಡಿದ್ರು. ಈಗ ಸಿನಿಮಾ ರಂಗದಲ್ಲಿ ಮತ್ತೆ ಡಿಮ್ಯಾಂಡನ್ನು ಹೊಂದಿರುವಂಥ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಪೊನ್ನಿಯಿನ್ ಸೆಲ್ವನ್ 2 ಭಾಗಗಳಲ್ಲಿ ಮತ್ತು ಲಿಯೋ, ವಿದಾಯಮುರ್ಚಿ, ಗುಡ್ ಬ್ಯಾಡ್ ಆಗ್ಲಿ ಚಿತ್ರಗಳಲ್ಲಿ trisha ನಟಿಸಿದರು. ಹೀಗೆ ಸಾಕಷ್ಟು ಅವಕಾಶಗಳು ತ್ರಿಷಾಗೆ ಬರ್ತಿದೆ. ಬಟ್ ವೈಯಕ್ತಿಕ ಬದುಕು ಮಾತ್ರ ಯಾವ ರೀತಿ ಹೋಗುತ್ತೆ ಗೊತ್ತಿಲ್ಲ. ಇಲ್ಲಿ ವಿಜಯ್ ಕೂಡ ಏನು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದು ಕೂಡ ಗೊತ್ತಿಲ್ಲ. ಬಟ್ ಇವರ ಬದುಕು ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಟ್ವಿಸ್ಟು ಟರ್ನ್ಗಳನ್ನು ಪಡಿತಿರೋದು ಮಾತ್ರ ವೆರಿ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಸ್ನೇಹಿತರೆ, trisha ಅವರ ಈ ಬದುಕಿನ ರೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.